ನಿರೀಕ್ಷೆ ಮಾಡದಂತೆ ರಾಜ್ಯ ಸರ್ಕಾರ ಆರ್ ಎಸ್ ಎಸ್ಗೆ ಮೂಗುದಾರ ಹಾಕಿದೆ. ಕಳೆದ ಮೂರು ದಿನಗಳಿಂದ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇತ್ತು. ರಾಜ್ಯದಲ್ಲಿ ಸದ್ಯ ಆರ್ ಎಸ್ ಎಸ್ಗೆ ಮೂಗುದಾರ ಹಾಕಿದೆ ಸರ್ಕಾರ. ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಬಿತ್ತು ಮೂಗುದಾರ. ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಪೂರ್ವಾನುಮತಿಯನ್ನ ಪಡೆಯುವಂತದ್ದು ಕಡ್ಡಾಯ. ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಮೂಗುದಾರ ಹಾಕಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗೆ ಬ್ರೇಕ್ ಬಿದ್ದಿದೆ. ಪೂರ್ವಾನುಮತಿ ಪಡೆದು ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಸೂಚನೆ ಕೊಡಲಾಗಿದೆ. ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ ಬೈಠಕ್, ಪಥ ಸಂಚಲನ ಇದ್ಯಾವುದು ಕೂಡ ಮಾಡುವಂತಿಲ್ಲ. ಒಂದು ವೇಳೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಪೂರ್ವಾನುಮತಿಯನ್ನ ಪಡಿಬೇಕಾಗಿರುತ್ತೆ. ಆ ರೀತಿಯಾದಂತಹ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು. ಆ ಎಲ್ಲ ಚರ್ಚೆ ಆದ ಬಳಿಕ ಮಹತ್ವದ ನಿರ್ಧಾರವನ್ನ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ತೆಗೆದುಕೊಳ್ಳಲಾಗಿದೆ. ತಮಿಳುನಾಡು ಮಾದರಿಯನ್ನ Karnataka ಸರ್ಕಾರ ಅನುಸರಿಸಿದೆ. ಮತ್ತೊಂದು ಕಡೆ ಪರ ವಿರೋಧದ ಚರ್ಚೆಗಳಾಗ್ತಾ ಇತ್ತು. ಇವತ್ತು ಮಹತ್ವದ ಚರ್ಚೆ ಆದ ಬಳಿಕ ಮಹತ್ವದ ನಿರ್ಧಾರವನ್ನ ಇಂದಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ತೆಗೆದುಕೊಳ್ಳಲಾಗಿದೆ. ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಯಾವ್ಯಾವ ಇರುತ್ತೆ ಮೈದಾನಗಳು, ಅಲ್ಲೆಲ್ಲವೂ ಕೂಡ ಆರ್ ಎಸ್ ಎಸ್ ಬೈಠಕ್, ಪಥ ಸಂಚಲನ ಇದ್ಯಾವುದನ್ನ ಮಾಡುವಂತಿಲ್ಲ. ತಮಿಳುನಾಡು ಮಾದರಿಯನ್ನ Karnataka ಸರ್ಕಾರ ಅನುಸರಿಸಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಮುಂಚೆನೆ ನಿರೀಕ್ಷೆ ಮಾಡಿದ್ವಿ. ಯಾಕಂತಂದ್ರೆ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲೋ ಒಂದ್ ಕಡೆ ಸುಳಿವನ್ನ ಕೊಟ್ಟಿದ್ರು ಆರ್ ಎಸ್ ಎಸ್ಗೆ ಮೂಗ್ದಾರ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿರೀಕ್ಷೆ ಮಾಡದಂತೆ ಈಗ ಬ್ರೇಕ್ ಅನ್ನ ಹಾಕಿದೆ ಆರ್ ಎಸ್ ಎಸ್ ನ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರ. ಮಹತ್ವದ ನಿರ್ಧಾರವನ್ನ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಳ್ಳಲಾಗಿದೆ. ಒಂದ್ ಕಡೆ ಇದನ್ನ ವಿಪಕ್ಷಗಳು ಹೇಗ್ ತಗೊಳುತ್ತೆ, ಬಿಜೆಪಿ ನಾಯಕರು ಈಗ ಆಲ್ರೆಡಿ ಪತ್ರ ಬರ್ದಿದ್ದಾರೆ ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದಾಗ್ಲೇನೆ ಅಲ್ಲಿಂದನೇ ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇದ್ರು. ಹೇಗೆ ಮಾಡ್ತೀರಿ ನೋಡೋಣ, ದಮ್ಮು ತಾಕತ್ತಿದ್ರೆ ನೀವು ಬ್ರೇಕ್ ಬ್ರೇಕ್ ಮಾಡಿ, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳನ್ನ ಬಿಜೆಪಿಯ ನಾಯಕರು ಹೇಳ್ತಾ ಇದ್ರು. ಅದ್ ಹೇಗ್ ಬ್ಯಾನ್ ಮಾಡ್ತೀರಾ ನೋಡೋಣ ಅಂತ. ಆದ್ರೆ ಈಗ ತಮಿಳುನಾಡು ಮಾದರಿಯನ್ನ Karnataka ಸರ್ಕಾರ ಅನುಸರಿಸಿದೆ. ಅದೇ ಪ್ರಕಾರವಾಗಿ ಇನ್ನು ಮುಂದೆ ಯಾವುದಾದ್ರೂ ಆ ಥರದ ಒಂದು ಚಟುವಟಿಕೆಗಳಲ್ಲಿ ನಡೆಸಬೇಕು ಅಂತ ಅಂದ್ರೆ ಸರ್ಕಾರಿ ಜಾಗಗಳಲ್ಲಿ, ಶಾಲೆ ಕಾಲೇಜು ಯಾವುದೇ ಆಗಿರಲಿ, ಅಲ್ಲಿ ನಡೆಸಬೇಕು ಅಂತ ಅಂದ್ರೆ ಪರ್ಮಿಷನ್ ತಗೊಳ್ಬೇಕು, ಪೂರ್ವಾನುಮತಿಯನ್ನ ಪಡಿಬೇಕು. ಆ ರೀತಿ ಪಡೆದಲೇ ಯಾವುದೇ ರೀತಿಯಾದಂಥ ಚಟುವಟಿಕೆಗಳನ್ನ ಸರ್ಕಾರಿ ಸ್ಥಳಗಳಲ್ಲಿ ನಡೆಸುವಂತಿಲ್ಲ. ಒಂದು ಕಡೆ ಎರಡೆರಡು ಪತ್ರವನ್ನ ಬರೆದಿದ್ರು. ಮೊನ್ನೆ ಕಳೆದ ಶುಕ್ರವಾರ ಒಂದು ಪತ್ರ ಬರೆದಿದ್ರು ಸಚಿವ priyank kharge ಅವರು. ಅದರ ಬೆನ್ನಲ್ಲೇ ಮತ್ತೊಂದು ಎರಡನೇ ಪತ್ರ ಬರೆದಿದ್ರು. ಒಂದು ಮೊದಲನೇ ಪತ್ರದಲ್ಲಿ ಅವರು ಹೇಳ್ತಾ ಇದ್ದಿದ್ದು ಬಹಳ ಕ್ಲಿಯರು, ಆರ್ ಎಸ್ ಎಸ್ ನ ಈ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು. ಅದರ ಜೊತೆ ಜೊತೆಗೆ ಎರಡನೇ ಪತ್ರದಲ್ಲಿ ಸರ್ಕಾರಿ ನೌಕರರು ಯಾರ್ಯಾರು ಇರ್ತಾರೆ ಅಂಥವರು ಈ ತರದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಅದಕ್ಕೂ ಕೂಡ ನೀವು ಕಠಿಣ ಕ್ರಮವನ್ನ ಜರುಗಿಸಬೇಕು ಅನ್ನುವಂಥ ವಿಚಾರವನ್ನು ಕೂಡ ಎರಡನೇ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು priyank kharge ಅವರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್, ನಿರೀಕ್ಷೆ ಮಾಡದಂತೆ ಎಲ್ಲೋ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸುಳಿವು ಕೊಟ್ಟಿದ್ರು. ಅದೇ ರೀತಿಯಾಗಿ ಈಗ ರಾಜ್ಯ ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಮೂಗುದಾರ ಹಾಕುವಂತಹ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ಪ್ರಭು, ಏನು ರಾಜ್ಯದಲ್ಲಿ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನಿಷೇಧವನ್ನ ಮಾಡಬೇಕು, ಖಾಸಗಿ ಕಾರ್ಯಕ್ರಮಗಳನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಕೂಡ ಎರಡು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಚರ್ಚೆಗಳಾಗಿರುವಂತದ್ದು. ಪ್ರಮುಖವಾಗಿ ಆರ್ ಎಸ್ ಎಸ್ ಅನ್ನ ಗುರಿಯಾಗಿಸಿಕೊಂಡೇ ಇವತ್ತು ಸಚಿವ ಸಂಪುಟದಲ್ಲಿ ಈ ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಆದ್ರೆ ಏನು ಖಾಸಗಿ ಕಾರ್ಯಕ್ರಮಗಳನ್ನ ಯಾವುದೇ ರೀತಿ ಅದು ಮಾಡಬೇಕಾದ್ರೆ ಅದಕ್ಕೆ ಕಡ್ಡಾಯವಾಗಿ ಪೂರ್ವಾನುಮತಿ ಪಡೆಯಬೇಕು. ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಅಥವಾ ಸಾರ್ವಜನಿಕ ಸ್ಥಳಗಳ ಮಾಲೀಕರ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡು ಮಾಡಬೇಕು ಅನ್ನುವಂತಹ ಒಂದು ಹೊಸ ನಿಯಮವನ್ನ ರೂಪಿಸುವುದಾಗಿ ಈಗ ತಿದ್ದುಪಡಿಗೆ ಒಂದು ಅವಕಾಶವನ್ನು ಮಾಡೋದಕ್ಕೆ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇತ್ತ ಆರ್ ಎಸ್ ಎಸ್ ಗೆ ಮೂಗುದಾರ ಹಾಕ್ಬೇಕನ್ನುವ ನಿಟ್ಟಿನಲ್ಲಿ ಪರೋಕ್ಷವಾಗಿ ಒಂದು ಹೊಸ ಆದೇಶವನ್ನು, ಅದರಲ್ಲೂ ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಯಾವ ರೀತಿ ಆದೇಶವನ್ನು ಮಾಡಿತ್ತು ಯಥಾವತ್ತಾಗಿ, ನಾನು ಆಗ್ಲೇ ಕೂಡ ಹೇಳ್ತಾ ಇದ್ದೆ, ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮಾಡಿರುವಂತಹ ಆದೇಶವನ್ನು ಇಟ್ಕೊಂಡು ಯಥಾವತ್ತಾಗಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಒಂದು ಆದೇಶವನ್ನು ಮಾಡಿರುವಂತದ್ದು. ಖಾಸಗಿ ಯಾವುದೇ ರೀತಿಯಂತ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಶಾಲಾ ಕಾಲೇಜುಗಳಾಗಿರ್ಬೋದು, ಖಾಸಗಿ ಸ್ಥಳ ಅಂದ್ರೆ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಯಾವುದೇ ರೀತಿಯಂತಹ ಒಂದು ಪ್ರೈವೇಟ್ ಜಾಗಗಳ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ.
ಬಹುಶಃ ಸಂಪರ್ಕ ಕಡಿತ ಆಗಿದೆ. ನಾವು ಗಮನಿಸ್ತಾ ಇದ್ವಲ್ಲ, ಯಾಕಂತಂದ್ರೆ ಎರಡು ಪತ್ರವನ್ನ ಬರೆಯುವಂತ ಕೆಲಸ ಆಗಿತ್ತು. ಆಮೇಲೆ ಈಗ ಅನೇಕ ಕಾರ್ಯಕ್ರಮಗಳು ಅಂದ್ರೆ ಕೇವಲ ಆರ್ ಎಸ್ ಎಸ್ ಒಂದೇ ಅಲ್ಲ, ಆರ್ ಎಸ್ ಎಸ್ ಜೊತೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸರ್ಕಾರಿ ಸ್ಥಳಗಳನ್ನ ಬಳಸ್ಕೊಂಡು ಅಲ್ಲಿ ಖಾಸಗಿ ಕಾರ್ಯಕ್ರಮಗಳನ್ನ ಮಾಡೋದು, ಅಲ್ಲಿ ಪಥಸಂಚಲನವನ್ನ ಮಾಡೋದು, ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನ ಹಿಂದೆ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ರು. ಆಮೇಲೆ ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಸರ್ಕಾರ ಆಡಳಿತದಲ್ಲಿತ್ತಲ್ಲ, ಆಗ್ಲೂ ಕೂಡ ಈ ಥರದ್ದೇ ಒಂದು ಆದೇಶವನ್ನ ಸರ್ಕಾರ, ಆಗಿನ ಸರ್ಕಾರ ಹೊರಡಿಸಿತ್ತು. ಈಗ ಪರೋಕ್ಷವಾಗಿ ಆರ್ ಎಸ್ ಎಸ್ಗೆ ಮೂಗುದಾರ ಹಾಕುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಈಗ ಮುಂದೆ ವಿಪಕ್ಷಗಳು ಮೇನ್ ಆಗಿ ಬಿಜೆಪಿಯ ಲೀಡರ್ಸ್ಗಳು ಇದನ್ನ ಹೇಗೆ ತಗೋತಾರೆ, ಏನ್ ಮಾತಾಡ್ತಾರೆ, ಇನ್ನು ಇದರ ಮಾತಿನ ಚಕಮಕಿ ಆಮೇಲೆ ವಾಕ್ಸಮರಗಳು ಏನು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ, ಅದು ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನುವಂಥದ್ದು ಬಹುಶಃ ಆನಂತರದಲ್ಲಿ ಗೊತ್ತಾಗುತ್ತೆ. ಬಟ್ ಆದ್ರೆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಚರ್ಚೆ ಆಗ್ಬೇಕಾಗಿತ್ತು. ಅದೇ ರೀತಿಯಾಗಿ ನಿರೀಕ್ಷೆ ಕೂಡ ಇಟ್ಕೊಳ್ಳಲಾಗಿತ್ತು. ಯಾಕಂತಂದ್ರೆ ನಿನ್ನೆ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು priyank kharge ಅವರು ಬರೆದಿರುವಂತ ಪತ್ರದಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದ್ರು. ಆಮೇಲೆ ಆರಂಭದಲ್ಲಿ ಮೊದಲನೇ ಪತ್ರ ಏನಿದೆ ಆ ಪತ್ರ ಬಂದಂತ ಸಂದರ್ಭದಲ್ಲಿ ಕೂಡ ಇಮಿಡಿಯೇಟ್ ಆಗಿ ಇದನ್ನ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳೋದಕ್ಕೆ ಸೈನ್ ಮಾಡಿ ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ಕೊಟ್ಟಿದ್ರು. ಎಸ್, ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ದುರ್ಗೇಶ್ ನಾಯಕ್. ದುರ್ಗೇಶ್, ಹೇಳ್ತಾ ಇದ್ರಿ ಡಿಸ್ಕನೆಕ್ಟ್ ಆಯ್ತು, ಪ್ಲೀಸ್ ಕಂಟಿನ್ಯೂ.
ಎಸ್ ಪ್ರಭು, ಏನು ಈಗಾಗಲೇ ಹೇಳ್ತಿರುವಂತೆ, ಯಾಕಂದ್ರೆ ರಾಜ್ಯ ಸರ್ಕಾರ ಈ ಒಂದು ಮಹತ್ವದ ನಿರ್ಧಾರವನ್ನ ಕ್ಯಾಬಿನೆಟ್ ತೆಗೆದುಕೊಂಡಿದೆ. ಪ್ರಮುಖವಾಗಿ ಈ ಒಂದು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆ ಬ್ರೇಕ್ ಹಾಕ್ಬೇಕು ಅನ್ನುವಂತ ವಿಚಾರ ಸಾಕಷ್ಟು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಬಹಳ ದೊಡ್ಡ ಸುದ್ದಿಯಾಗಿತ್ತು. ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಸಚಿವ priyank kharge ಅವರು ಬರೆದಂತ ಪತ್ರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇವತ್ತು ಬೆಳಿಗ್ಗೆ priyank kharge ಅವರನ್ನ ಭೇಟಿಯಾಗಿ ಒಂದಿಷ್ಟು ಮಾಹಿತಿಗಳನ್ನ ಪಡೆದುಕೊಂಡಿದ್ರು. ಜೊತೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮಾಡಿದಂತ ಆದೇಶದ ಪ್ರತಿಯು ಕೂಡ ಬೆಳಂ ಬೆಳಗ್ಗೆ ಸಿಎಂ ಕಚೇರಿಯಿಂದಲೇ ಒಂದಿಷ್ಟು ವೈರಲ್ ಆಗಿರುವಂತದ್ದು. ಹೀಗಾಗಿ ಯಾವ ರೀತಿ ಈ ಒಂದು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗೆ ಬ್ರೇಕ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಚಿವ ಸಂಪುಟದಲ್ಲಿ ಸಾಕಷ್ಟು ಸುದೀರ್ಘವಾಗಿ ಚರ್ಚೆ ಆಗಿರುವಂತದ್ದು. ಪ್ರಮುಖವಾಗಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂತಹ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಪರಿಣಾಮವನ್ನ ಬೀರುತ್ತಿದ್ದಾರೆ ಅನ್ನುವಂತ ಆರೋಪವನ್ನ ಮೊದಲಿನಿಂದಲೂ ಕೂಡ priyank kharge ಮಾಡ್ತಾ ಇದ್ರು. ಹೀಗಾಗಿ ಈ ಒಂದು ವಿಚಾರವನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಆ ಮುಖ್ಯ ಭಾಗವಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ಮತ್ತು ಒಂದಿಷ್ಟು ಕಾನೂನು ಸಲಹೆಗಾರರ ಜೊತೆಗೆ ಸಲಹೆಗಳನ್ನ ಪಡೆದುಕೊಂಡಿದ್ರು. ಹೀಗಾಗಿ ಆರ್ ಎಸ್ ಎಸ್ಗೆ ಮೂಗುದಾರವನ್ನ ಹಾಕೋದಕ್ಕೆ ಆಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಡೈರೆಕ್ಟ್ ಆಗಿ ಏನು ಆರ್ ಎಸ್ ಎಸ್ ಅನ್ನ ಹೆಸರನ್ನ ಉಲ್ಲೇಖಿಸದೆ ಖಾಸಗಿ ಕಾರ್ಯಕ್ರಮಗಳನ್ನ ಮೆನ್ಷನ್ ಮಾಡಿರುವಂತಹ ಒಂದು ಸರ್ಕಾರ ಖಾಸಗಿ ಕಾರ್ಯಕ್ರಮಗಳ ನಿಟ್ಟಿನಲ್ಲಿ ಒಂದು ಪರೋಕ್ಷವಾಗಿ ಆರ್ ಎಸ್ ಎಸ್ಗೆ ಬ್ರೇಕ್ ಹಾಕೋದಕ್ಕೆ ಇದೀಗ ಮುಂದಾಗ್ತಿದೆ ಅನ್ನುವಂಥದ್ದು. ಪೂರ್ವಾನುಮತಿ ಪಡೆದೇ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ರಾಜ್ಯದಲ್ಲಿ ಇನ್ಮೇಲೆ ಮಾಡಬೇಕಾಗತ್ತೆ. ಸರ್ಕಾರಿ ಆವರಣಗಳಾಗಲಿ ಖಾಸಗಿ ಆವರಣಗಳಾಗಲಿ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಪರವ ಪರವಾನಗಿಯನ್ನ ಪೂರ್ವಾನುಮತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಹೀಗಾಗಿ ಈ ಈ ಹಿಂದೆ ಆರ್ ಎಸ್ ಎಸ್ ನಡೆಸಿದಂತಹ ಕಾರ್ಯಕ್ರಮಗಳು ಮತ್ತು ಪಥಸಂಚಲನ ಆಗಿರ್ಬೋದು, ಮೆರವಣಿಗೆ ಆಗಿರ್ಬೋದು, ಒಂದಿಷ್ಟು ಬೈಠಕ್ಗಳಿಗೆ ಈಗ ಬ್ರೇಕ್ ಬೀಳುವಂತ ಸಾಧ್ಯತೆ ಇರುವಂತದ್ದು. ಇದೇ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ಜಗದೀಶ್ ಶೆಟ್ಟರ್ ಅವರು ಆದೇಶವನ್ನ ಮಾಡಿದ್ರು. ಆ ಒಂದು ಆದೇಶದ ಯಥಾವತ್ತಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿ ಆಗಿತ್ತು ಅನ್ನೋದನ್ನ ಪರಿಶೀಲನೆ ನಡೆಸಿ ಹೊಸದಾಗಿ ಕಾನೂನು ರೂಪಿಸುವಂತಹ ಅಗತ್ಯತೆ ಏನು ಕಂಡು ಬಂದಿಲ್ಲ. ಹೀಗಾಗಿ ಈಗ ಇರುವಂತಹ ನಿಯಮವನ್ನೇ ಒಂದಿಷ್ಟು ಯಥಾವತ್ತಾಗಿ ಜಾರಿಗೊಳಿಸುವ ನಿಟ್ಟಿನಲ್ಲಿ ಖಾಸಗಿ ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಪ್ರಮುಖವಾಗಿ ಆರ್ ಎಸ್ ಎಸ್ ಅನ್ನ ಇಲ್ಲಿ ಏನು ಉಲ್ಲೇಖ ಮಾಡದೆ ಒಂದು ಪರೋಕ್ಷವಾಗಿ ಏನು ಖಾಸಗಿ ಕಾರ್ಯಕ್ರಮಗಳನ್ನ ಗುರಿಯಾಗಿಸಿಕೊಂಡು ಆರ್ ಎಸ್ ಎಸ್ಗೆ ಅಂಕುಶ ಆಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಪ್ರಭು.
ದುರ್ಗೇಶ್, ಮತ್ತೊಂದು ವಿಚಾರ, ಈಗ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತ ಸರ್ಕಾರಿ ನೌಕರರೇನಿದ್ದಾರೆ ಅವ್ರಿಗೂ ಕೂಡ ಕಡಿವಾಣ ಹಾಕಿ ಅಂತೇಳಿ ಮತ್ತೊಂದು ಪತ್ರ ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಯ್ತಾ, ಏನ್ ಕತೆ?
ಖಂಡಿತ ಪ್ರಭು, ಏನು ಮೊನ್ನೆ ಅಷ್ಟೇ ಆರ್ ಎಸ್ ಎಸ್ ನ ನೂರನೇ ವರ್ಷದ ಸಂಭ್ರಮಾಚರಣೆ ನಡೆದಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಯಾವ ರೀತಿ ಸರ್ಕಾರಿ ಅಧಿಕಾರಿಗಳು ಅದರಲ್ಲೂ ಕೂಡ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಈ ಅಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ಆ ಒಂದು ವಿಚಾರಗಳು ಬೆಳಕಿಗೆ ಬಂದಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇವತ್ತು ಬೆಳಗ್ಗೆ priyank kharge ಅವರು ಪತ್ರವನ್ನ ಬರೆದಿರುವಂತದ್ದು. ಪ್ರಮುಖವಾಗಿ ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಾಗಿರಲಿ, ಯಾವುದೇ ರೀತಿಯಾದಂತಹ ಸರ್ಕಾರಿ ನೌಕರರು ಯಾವುದೇ ರೀತಿಯಾದಂತಹ ಕಾರ್ಯಕ್ರಮ, ಅದರಲ್ಲಿ ಖಾಸಗಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬಾರದು ಅನ್ನುವಂತಹ ವಿಚಾರಗಳಿದೆ. ಹೀಗಾಗಿ ಅಂತಹ ಒಂದು ನಿಯಮಗಳನ್ನ ಉಲ್ಲಂಘನೆ ಮಾಡಿದವರ ಮೇಲೆ ಕ್ರಮವನ್ನ ಕೈಗೊಳ್ಳಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪತ್ರವನ್ನ ಬರೆದಿದ್ರು. ಹೀಗಾಗಿ ಸಿಎಂ ಅವರನ್ನ ಖುದ್ದು ಭೇಟಿಯಾಗಿ ಕೂಡ ಒಂದಿಷ್ಟು ವಿಚಾರಗಳನ್ನ ತಂದಿದ್ರು. ಅಲ್ಲದೆ ಈಗಾಗಲೇ priyank kharge ಅವರ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಯಾರೆಲ್ಲ ಈ ಒಂದು ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ಗಳನ್ನ ಕೊಡಲಾಗಿದೆ. ಈ ವಿಚಾರವೂ ಕೂಡ ಎಲ್ಲ ಇಲಾಖೆಗಳಲ್ಲಿ ಯಾವ ರೀತಿ ಅಧಿಕಾರಿಗಳು ಈ ರೀತಿಯ ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಕೂಡ ಚರ್ಚೆ ಆಗಿದೆ. ಹೀಗಾಗಿ ಆ ಚರ್ಚೆ ಆದ ಬಳಿಕ ಅಂತವರ ಮೇಲೆ ನಿಯಮಾನುಸಾರ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಕೂಡ ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಅನ್ನು ನೀಡಿದೆ. ಈ ಒಂದು ವಿಚಾರವನ್ನ ಯಾವ ರೀತಿ ಸರ್ಕಾರ ತೆಗೆದುಕೊಂಡು ಹೋಗುತ್ತೆ, ಯಾವೆಲ್ಲ ಅಧಿಕಾರಿಗಳಿಗೆ ಕ್ರಮಕ್ಕೆ ಒಳಗಾಗುತ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ ಪ್ರಭು.
ದುರ್ಗೇಶ್, ಮತ್ತೊಂದು ಕಡೆ ಪತ್ರ ಬರೆದಿರೋ ವಿಚಾರ ಗೊತ್ತಾಗ್ತಾ ಇದ್ದಂತೆ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು, ಸರ್ಕಾರದ ವಿರುದ್ಧ ಓಪನ್ ಚಾಲೆಂಜ್ ಎಲ್ಲ ಮಾಡಿದ್ರು, ದಮ್ಮಿದ್ರೆ ತಾಕತ್ತಿದ್ರೆ ಮಾಡಿ ಅದು ಹೆಂಗ್ ಮಾಡ್ತೀರಾ ನೋಡೋಣ ಅಂತ. ಈಗ ಸರ್ಕಾರದ ಈ ನಿರ್ಧಾರದಿಂದ ಬಿಜೆಪಿ ಇದನ್ನು ಹೇಗೆ ತಗೊಳುತ್ತೆ ಅಂತ?
ಖಂಡಿತ ಪ್ರಭು, ಬಿಜೆಪಿ ಮೊದಲಿಂದಲೂ ಕೂಡ ಈ ಒಂದು ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮಾಡುವಂತ ಆರೋಪಗಳಿಗೆ ತಿರುಗೇಟು ಕೊಡುವ ಕೆಲಸವನ್ನ ಮಾಡ್ತಾನೆ ಬಂದಿದೆ. ಆರ್ ಎಸ್ ಎಸ್ ಹಿಂದೆ ಬ್ಯಾನ್ ಆದಾಗಲೂ ಕೂಡ ಬಿಜೆಪಿ ಸಾಕಷ್ಟು ಆರ್ ಎಸ್ ಎಸ್ ಪರವಾಗಿ ಹೋರಾಟವನ್ನ ಮಾಡ್ಕೊಂಡ್ ಬಂದಿದೆ. ಕಾಂಗ್ರೆಸ್ನ ಒಂದು ಈ ಧೋರಣೆಯನ್ನ ಖಂಡಿಸಿ ಹೋರಾಟಗಳನ್ನ ಮಾಡ್ತಾನೆ ಬಂದಿದೆ. priyank kharge ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದ ದಿನವೂ ಕೂಡ ಏನು ನೂರನೇ ವರ್ಷದ ಸಂಭ್ರಮಾಚರಣೆ ಇತ್ತು. ಆ ಒಂದು ಸಂದರ್ಭದಲ್ಲಿ priyank kharge ಅವರು ಈ ಒಂದು ಆರ್ ಎಸ್ ಎಸ್ ಕಾರ್ಯಕ್ರಮಗಳಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಯುವಂತಹ ಪಥಸಂಚಲನ ಕಾರ್ಯಕ್ರಮ, ಬೈಠಕ್ಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದಾರೆ ಅನ್ನೋದು ಗೊತ್ತಾದ ಬಳಿಕ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಂದ ಹಿಡ್ಕೊಂಡು ಎಲ್ಲರೂ ಕೂಡ, ಅಂದ್ರೆ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದ ನಾಯಕರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ರು.
ಓಕೆ
ಯಾವ ರೀತಿ ಬ್ಯಾನ್ ಮಾಡ್ತಾರೆ ಕಾದು ನೋಡೋಣ ಅನ್ನುವಂತ ನಿಟ್ಟಿನಲ್ಲಿ ಸವಾಲಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು.
ಓಕೆ
ಹೀಗಾಗಿಯೇ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಆರ್ ಎಸ್ ಎಸ್ ಅನ್ನ ಉಲ್ಲೇಖ ಮಾಡದೆ ಖಾಸಗಿ ಕಾರ್ಯಕ್ರಮಗಳನ್ನ ಯಾವ ರೀತಿ ಉಲ್ಲೇಖಿಸಿರುವಂತದ್ದು. ಪ್ರಮುಖವಾಗಿ ಆರ್ ಎಸ್ ಎಸ್ ಅನ್ನ ಈ ಒಂದು ಹೆಸರು ಉಲ್ಲೇಖ ಮಾಡದಿರೋದ್ರಿಂದ ಬಿಜೆಪಿಗೂ ಕೂಡ ಇದೊಂದು ಯಾವ ರೀತಿ ಸವಾಲಾಗಿರುವಂತದ್ದು. ಆರ್ ಎಸ್ ಎಸ್ ಕಾರ್ಯಕ್ರಮಗಳು ಮತ್ತು ಆ ಕಾರ್ಯಚಟುವಟಿಕೆಗಳು ಶಾಲಾ ಕಾಲೇಜುಗಳಲ್ಲಿ ಯಾವ ರೀತಿ ನಡೆಯುತ್ತೆ, ಈ ಹಿಂದೆ ಹೊಸ ಜಗದೀಶ್ ಶೆಟ್ಟರ್ ಅವರು ಮಾಡಿರುವಂತಹ ಆದೇಶ ಯಾವ ರೀತಿಯಾಗಿದೆ, ಹೀಗಾಗಿ ಅದೆಲ್ಲವನ್ನೂ ಕೂಡ ಬಿಜೆಪಿ ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಮುಂದೆ BJP ಮತ್ತು ಆರ್ ಎಸ್ ಎಸ್ ನಡೆಯುವಂತಹ ಕಾರ್ಯಕ್ರಮಗಳೇನಾಗ್ತವೆ, ಆ ಒಂದು ಕಾರ್ಯಕ್ರಮಗಳನ್ನ ಹೇಗೆಲ್ಲ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಯಾವ ರೀತಿ ಕೌಂಟರ್ ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ Prabhu.
Okay Okay thank you Durgesh ನೀವೆಲ್ಲ ಡೀಟೇಲ್ಸ್ಗಾಗಿ.